ಬೇಸಿಗೆಯಲ್ಲಿ ಅಮೃತ ಸಮಾನ ಎಳನೀರು. ಇಲ್ಲಿದೆ ಆರೋಗ್ಯಕರ ಪೇಯದ ಪ್ರಯೋಜನ. ಅಮೃತದಂತಹ ಪಾನೀಯ ಎಳನೀರು ಅಮೃತಕ್ಕಿಂತ ಕಡಿಮೆ ಇಲ್ಲ. ಬೇಸಿಗೆಯಲ್ಲಂತೂ ಎಳನೀರು ಅತ್ಯುತ್ತಮ ಪಾನೀಯಗಳಲ್ಲಿ ಒಂದು. ಶಾಖದಿಂದ ಪಾರಾಗಲು ಸಹಾಯ ಮಾಡುವ ಜೊತೆಗೆ ಇದು ತ್ವರಿತ ಶಕ್ತಿಯನ್ನು ಒದಗಿಸುತ್ತದೆ. ಈ ಅದ್ಭುತ ಪೇಯದ ಪ್ರಯೋಜನಗಳ ಬಗ್ಗೆ ಇಲ್ಲಿ ನೋಡೋಣ. ಸಮೃದ್ಧ ಪೋಷಕಾಂಶ. ಸೀಯಾಳ ಅಧಿಕ ಪ್ರಮಾಣದ ನೀರು ಮತ್ತು ಕಡಿಮೆ ಕೊಬ್ಬನ್ನು ಹೊಂದಿರುತ್ತದೆ. ಇದರಲ್ಲಿ ಸಮೃದ್ಧ ಪೋಷಕಾಂಶಗಳು ಇವೆ. ಈ ಖನಿಜ ಜೀವಸತ್ವಗಳು ಆರೋಗ್ಯ ವೃದ್ಧಿಗೆ ಬಲು ಸಹಾಯ ಮಾಡುತ್ತದೆ. ಆಂಟಿ ಆಕ್ಸಿಡೆಂಟ್ಗಳು. ತೆಂಗಿನ ನೀರಿನಲ್ಲಿ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿದೆ. ಇದು ಹಾನಿಕಾರಕ ಫ್ರೀ ರ್ಯಾಡಿಕಲ್ಗಳ ಪ್ರಭಾವವನ್ನು ತಗ್ಗಿಸಲು ನೆರವಾಗುತ್ತದೆ. ಜೊತೆಗೆ ಇದರಿಂದ ಸಾಕಷ್ಟು ಇತರ ಆರೋಗ್ಯ ಪ್ರಯೋಜನಗಳನ್ನು ನೀವು ಪಡೆಯಬಹುದಾಗಿದೆ. ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಣ. ಎಳನೀರು ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಿಸುವುದಕ್ಕೂ ನೆರವಾಗುತ್ತದೆ ಎಂಬುದು ಕೆಲವು ಅಧ್ಯಯನಗಳಿಂದ ದೃಢಪಟ್ಟಿದೆ. ಇದರಲ್ಲಿ ಮೆಗ್ನೀಷಿಯಂ ಕೂಡ ಉತ್ತಮ ಪ್ರಮಾಣದಲ್ಲಿದೆ. ಇದು ಇನ್ಸುಲಿನ್ ಸಂವೇದನೆಯನ್ನು ಸುಧಾರಿಸುವುದಕ್ಕೂ ನೆರವಾಗುತ್ತದೆ. ಜಲಸಂಚಯನ. ಬೇಸಿಗೆಯಲ್ಲಿ ದೇಹದ ಜಲಸಂಚಯನವನ್ನು ಉತ್ತಮವಾಗಿ ನೋಡಿಕೊಳ್ಳುವುದು ಮುಖ್ಯ. ಸಿಯಾಳ ಈ ನಿಟ್ಟಿನಲ್ಲೂ ನೆರವಾಗುತ್ತದೆ. ಇದರಲ್ಲಿ ಉತ್ತಮ ಪ್ರಮಾಣದ ವಿಟಮಿನ್ಗಳು, ಖನಿಜಾಂಶಗಳಿವೆ. ಇದು ನಿರ್ಜಲೀಕರಣವನ್ನು ತಪ್ಪಿಸುತ್ತದೆ. ಚರ್ಮಕ್ಕೆ ಕಾಂತಿ. ನಮ್ಮ ದೇಹದಲ್ಲಿ ಸರಿಯಾದ ಪ್ರಮಾಣದ ನೀರಿನಾಂಶವಿರುವಂತೆ ನೋಡುವುದರಿಂದ ಇತರ ಆರೋಗ್ಯ ಪ್ರಯೋಜನಗಳ ಜೊತೆಗೆ ತ್ವಚೆಯ ಉತ್ತಮ ಆರೋಗ್ಯವನ್ನು ಕಾಪಾಡಬಹುದು. ಎಳನೀರಿನಿಂದ ತ್ವಚೆಯನ್ನು ಕಾಂತಿಯುತವನ್ನಾಗಿಸುವ ಕೆಲ ವಿಟಮಿನ್ ಸಿ ಪ್ರಮಾಣವನ್ನು ಪಡೆಯಬಹುದು. ಹೃದಯದ ಆರೋಗ್ಯ. ಎಳನೀರು ಹೃದಯದ ಆರೋಗ್ಯ ಕಾಪಾಡುವುದಕ್ಕೂ ಉತ್ತಮ. ಸಿಯಾಳ ಪೊಟ್ಯಾಷಿಯಂನ ಉತ್ತಮ ಮೂಲ. ಇದು ಹೃದಯದ ಆರೋಗ್ಯವನ್ನು ಉತ್ತಮವಾಗಿಸಲು ಸಹಾಯ ಮಾಡುತ್ತದೆ. ಸ್ಟ್ರೋಕ್, ಹೃದ್ರೋಗದ ಅಪಾಯವನ್ನು ಇದು ತಗ್ಗಿಸುತ್ತದೆ. ಕಡಿಮೆ ಕ್ಯಾಲೋರಿ. ಎಳನೀರು ಕಡಿಮೆ ಕ್ಯಾಲೋರಿ ಹೊಂದಿರುವ ಪಾನೀಯವಾಗಿದೆ. ಹೀಗಾಗಿ ಸಕ್ಕರೆಯುಕ್ತ ಪಾನೀಯ ಅಥವಾ ಅಧಿಕ ಕ್ಯಾಲೋರಿ ಹೊಂದಿರುವ ಪೇಯಗಳಿಗೆ ಇದು ಉತ್ತಮ ಪರ್ಯಾಯವಾಗಿದೆ.